ನಮಸ್ಕಾರ. So KPSC Group B Hyderabad ಕರ್ನಾಟಕದ GS ಪೇಪರ್ನ ಮೆಂಟಲ್ ಅಬಿಲಿಟಿ ಕ್ವಶನ್ ಇದು. ಸಾಲ್ವ್ ಮಾಡೋಣ ಬನ್ನಿ. A person covers 800 meters long road in 6 minutes. Okay, ಅವನು 800 ಮೀಟ್ರ್ ರೋಡ್ನ 6 ನಿಮಿಷದಲ್ಲಿ ಕವರ್ ಮಾಡ್ತಾನಂತೆ. So what is his speed in kilometre per hour? So ಈಗ ಸ್ಪೀಡ್ ಕೇಳಿದ್ದಾನೆ ಅಂದರೆ ಇವರು ಆಗಲೇ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ, ಟೈಮು ಕೊಟ್ಟಿದ್ದಾರೆ, ಬಟ್ ನೀವು ಸ್ಪೀಡ್ನ ಕಂಡುಹಿಡಬೇಕು. ಈಗ ಸ್ಪೀಡ್ ಫಾರ್ಮುಲಾ ಏನಪ್ಪ? So speed is equals to distance divide by time ಅಲ್ವಾ? ಹೌದು. ಓಕೆ, ಈಗ ಇಲ್ಲೇನು ಮಾಡಿದ್ದಾನೆ ಅಂತಂದರೆ ಕಿಲೋಮೀಟರ್ ಪರ್ ಅವರ್ ಅಂತ ಕೇಳ್ಬಿಟ್ಟು ಇಲ್ಲಿ ಮೀಟರ್ಸ್ ಕೇಳಿದ್ದಾನೆ, ಮಿನಿಟ್ಸ್ ಅಂತ ಕೇಳಿದ್ದಾನೆ. ಈಗ ನಾವು ಅದನ್ನು ಕಿಲೋಮೀಟರ್ ಮತ್ತು ಅವರ್ ಆಗಿ ಕನ್ವರ್ಟ್ ಮಾಡಬೇಕು. ಈಗ ಡಿಸ್ಟೆನ್ಸ್ ಏನಪ್ಪ? 800 ಮೀಟರ್ಸ್ನ ನಾನು 0.8 ಕಿಲೋಮೀಟರ್ ಅಂತ ಬರ್ಕೋಬೋದಾ? ಬರ್ಕೋಬೋದು, ಏನಿಲ್ಲ. ಓಕೆ, ನೆಕ್ಸ್ಟು 6 ಮಿನಿಟ್ಸ್ನ ಅವರ್ ಲೆಂತ್ ಕನ್ವರ್ಟ್ ಮಾಡೋದು. ಸೊ ಫಾರ್ಮುಲಾಗಳಿದ್ದಾವೆ, ಕನ್ವರ್ಟ್ ಮಾಡ್ಕೊಳ್ಳಿ. ಬಟ್ ನಾನು ಡೈರೆಕ್ಟಾಗಿ 6 ಮಿನಿಟ್ಸ್ನ 0.1 ಅವರ್ ಅಂತ ಬರ್ಕೋತೀನಿ, 0.1 ಅವರ್. ಹಾಗಾದರೆ 0.8 divide by 0.1 ಏನಾಗುತ್ತೆ? ನಿಮ್ಮ ಆನ್ಸರು 8 ಆಗುತ್ತೆ. So answer is 8 kilometre per hour. So ಅವನ ಸ್ಪೀಡ್ ಬಂದು 8 ಕಿಲೋಮೀಟರ್ ಪರ್ ಅವರಲ್ಲಿ ಹೋಗ್ತಾನೆ. ಹಾಗಾದರೆ answer is option 2, 8. Video ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಯಾವ್ದು ಸಾಲ್ವ್ ಮಾಡಲಿ ಅಂತ ಕಮೆಂಟಲ್ಲಿ ಹೇಳಿ. Okay, thank you.